ಎಲ್ಲಿ
ಒಂದೇ ಸೆಕೆಂಡ್.
ಎರಡು ನಿಮಿಷದ ಟ್ರೈಲರ್. ಬಟ್ ಈ ಸಿನಿಮಾದಲ್ಲಿ ಟ್ರೈಲರ್ ಅಲ್ಲಿ ಹೇಳ್ದೇ ಇರೋ ತುಂಬಾ ವಿಷಯಗಳಿತ್ತು. ಆ ವಿಷಯಗಳನ್ನ ಇಲ್ಲಿ ಇನ್ನೂ ಆ ಟೈಮ್ ತಗೊಂಡು, ಆ ಸ್ಪೇಸ್ ತಗೊಂಡು ಇನ್ನೂ ತುಂಬಾ ಚೆನ್ನಾಗಿ ಹೇಳ್ಬೋದಾಗಿತ್ತು. ಸೊ ಅದರಿಂದ ಸಿನಿಮಾ ನೋಡಿದಾಗ ಅದು ಇನ್ನೂ ಒಂದ್ ಸ್ವಲ್ಪ ಅಪ್ರಿಸಿಯೇಷನ್ ಜಾಸ್ತಿ ಆಯ್ತು.
ಓಕೆ, ಜನ ಮೆಚ್ಚುತ್ತಾ ಇರೋದು ನಿಮ್ಮ ಚೇಂಜಸ್, ಲವರ್ ಬಾಯ್ ಆಗಿದ್ದಾರೆ, ಇವಾಗ ಮುಚ್ಚಿಡ್ದಿದ್ದೀರಾ, ಅದ್ರ ಬಗ್ಗೆ ತುಂಬಾ ಅದು ಫ್ಯಾಮಿಲಿ ಆಡಿಯನ್ಸ್ ಬರ್ತಾ ಇದೆ, ಅದ್ರ ಬಗ್ಗೆ.
ಕಾರಣ ಅದೇ, ಲೈಫಲ್ಲಿ ಎಲ್ಲ ಕಡೆ ಚೇಂಜ್ ಓವರ್ ಅಂದ್ರೆ ತುಂಬಾ ಇಂಪಾರ್ಟೆಂಟ್. ಚೇಂಜ್ ಇದ್ದಾಗ ನಿಮ್ಗೂ ಖುಷಿ ಆಗುತ್ತೆ, ಆಮೇಲೆ ನೋಡೋರ್ಗೂ ಖುಷಿ ಆಗುತ್ತೆ. ಸೊ ಅದರಿಂದ ನನಗೂ ತುಂಬಾ ಖುಷಿ ಆಗ್ತಾ ಇದೆ.
ಸಸ್ಪೆನ್ಸ್ ಪಾರ್ಟ್ 2 ಬರುತ್ತೆ ಅನ್ನೋ ಮಾತು.
ಸಸ್ಪೆನ್ಸ್ ಅದೇ ಪಾರ್ಟ್ 2, ಯಾಕಂದ್ರೆ ಇದರಲ್ಲಿ ಇನ್ನೂ ತುಂಬಾ ಕತೆ ಇದೆ. ಈಗ ಪೆಪ್ಪೆಯಲ್ಲಿ ನಾವು ನಿಮ್ಗೆ ಒಂದು ಹಂತಕ್ಕೆ ಒಂದು ಕತೆನ ಹೇಳಿದ್ವಿ. ಇದರಲ್ಲಿ ಇನ್ನೂ ತುಂಬಾ ಕತೆ ಇದೆ, ತುಂಬಾ ಹಿಸ್ಟ್ರಿ, ಒಂದು ಬ್ಯಾಕ್ ಸ್ಟೋರಿಗಳು ತುಂಬಾ ಇದೆ. ಸೊ ಅವಾಗ ಪೆಪೆ 2 ಮಾಡ್ಬೋದು.
ಸರ್, ನಿಮ್ಮ ಬ್ರದರ್ ಬಂದು ಸಿನಿಮಾ ನೋಡಿದ್ರು, ಏನಾರ ಹೇಳಿದ್ರೆ?
ತಮ್ಮಂಗೆ ತುಂಬಾ ಇಷ್ಟ ಆಗಿದೆ. ಪರ್ಫಾರ್ಮೆನ್ಸ್ ಆಗಲಿ, ಸಿನಿಮಾ ಆಗಲಿ, ಡಿರೆಕ್ಷನ್ ಆಗಲಿ, ಅವ್ರಿಗೆ ಎಲ್ಲ ಇಷ್ಟ ಆಗಿದೆ, ತುಂಬಾ ಖುಷಿ ಆಗಿದೆ.
ಸರ್, ಮೊನ್ನೆ ಒಂದು ಪ್ರಶ್ನೆ ಕೇಳಿದಾಗ ನಿಮ್ಮ ತಂದೆಯವರು ಆಕ್ಟ್ ಮಾಡ್ತಾರೆ, ಸಸ್ಪೆನ್ಸ್ ಇದೆ, ಅವ್ರ ಜೊತೆ ಆಕ್ಟ್ ಮಾಡಿದ್ರು ಈಗ.
ಅದೇ ಅವ್ರ ಜೊತೆ ಒಂದ್ ಸೀನ್ ಇದೆ, ಅದು ತುಂಬಾ ಖುಷಿ ಆಯ್ತು. ಆ ಸೀನ್ ತುಂಬಾ ಎಮೋಷನಲ್ ಆಗಿತ್ತು ನನ್ಗೆ ಅವ್ರ ಜೊತೆ ಆಕ್ಟ್ ಮಾಡ್ಬೇಕಾದ್ರೆ. ಆಮೇಲೆ ಅವ್ರ ಪಾತ್ರನೂ ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಬಂದಿದೆ. ಒಂದು ಹೊಸ ರೀತಿ ಪಾತ್ರ, ತುಂಬಾ ಚೆನ್ನಾಗಿದೆ.
ಹಾಗೆ ಮಯೂರ ಸರ್, ನೀವು ಹೇಳ್ತೀರಿ.
ಅಯ್ಯೋ ಅಯ್ಯೋ, ಇರಪ್ಪಾಜಿ ಇರಪ್ಪಾಜಿ, ಒಂದು ನಿಮಿಷ ಮಾತಾಡ್ತಿಲ್ಲ ಬಾಸು. ಅಯ್ಯೋ ಅಯ್ಯೋ. ಅಯ್ಯೋ ಅಪ್ಪ, ತಗೊಳ್ರಪ್ಪ.